ದಲಿತರ ಹಣವನ್ನು ಗುಳಂ ಅನ್ನಿಸ್ತಿರುವ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಲಜ್ಜೆಗೇಡಿ ಕಾಂಗ್ರೆಸ್ ಸರ್ಕಾರಕ್ಕೆ,
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರ ತುಷ್ಟೀಕಾರಕ್ಕೆ, ಆತ್ಮಹತ್ಯೆ ಭಾಗ್ಯ ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, SC ST ಸಮುದಾಯಕ್ಕೆ ದ್ರೋಹ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನು ಗುಳುಂ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, SCP STP ಹಣವನ್ನು ರೈತ SC ST ಸಮುದಾಯ ಕಲ್ಯಾಣ ಹಣವನ್ನು ದುರುಪಯೋಗ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರಿಗೆ ದ್ರೋಹ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ,
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ದಲಿತರ ಹಣವನ್ನು ನುಂಗಿ ನೀರು ಕುಡಿದ ಗುಂಡ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಸಿದ್ದರಾಮಯ್ಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ಅವರ ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ಅವರ ಸಿದ್ಧಾಂತಕ್ಕೆ ದ್ರೋಹ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ತತ್ವವನ್ನು ಉಲ್ಲಂಘಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಧಿಕ್ಕರಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭಾರತ ರತ್ನ ಅಂಬೇಡ್ಕರ್ ಅವರ ಸಂವಿಧಾನ, SCP TSP ಹಣ ಕೊಡುವ ನೀರು ಕುಡಿಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಇರ್ತಕ್ಕಂಥ ತೇರದಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ.
ಅಲ್ಪಸಂಖ್ಯಾತರು ಇಟ್ಟಿರಲ್ಲ, ನಿಮಗೆ ತಾಕತ್ತೈತೆ? ಅಲ್ಪಸಂಖ್ಯಾತರ ಹಣ ನೀವು 14,000 ಕೋಟಿ ತಕ್ಕೊಳ್ಳುವಂತ ತಾಕತ್ತೈತೆ ಅಥವಾ ಪರ್ಸೆಂಟೇಜ್ ತಕ್ಕೊಳ್ಳೋ ತಾಕತ್ತದನ? ಅಲ್ಪಸಂಖ್ಯಾತರೊಳಗ ಫಲಾನುಭವಿಗಳು ಅದಾರಿಲ್ಲೋ? ಈ ನಿಮ್ಮ ಗ್ಯಾರಂಟಿ ಫಲಾನುಭವಿಗಳು ಅಲ್ಪಸಂಖ್ಯಾತರೊಳಗ ಅದಾರಲ್ಲೋ, ಅವ್ರ ದುಡ್ಡು ಯಾಕೆ ಮುಟ್ಟಿಲ್ಲ? ಈ ದೀನ ದಲಿತರ ದುಡ್ಡು ಯಾಕೆ ಮುಟ್ರಿ? ಇಲ್ಲಿ ಯಾರು ಧ್ವನಿ ಇಲ್ಲ ಅಂತ ಮುಟ್ತೀರಿ? ಇವ್ರಿಗೆ ಯಾರು ಧ್ವನಿ ಎತ್ತಲಕ್ ಆಗುದಿಲ್ಲ ಅಂತ ಮುಟ್ತೀರಿ?
ನಿಮ್ಮ ತಾರತಮ್ಯ ನೀತಿಗೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ ಅಂತ ಅದನ್ನು ಖಂಡನೆ ಮಾಡಿ ನಾವಿವತ್ತು ಹೋರಾಟವನ್ನ ಕೈಗೊಂಡಿವಿ. ಈ ಸಲನೂ ಸಹಿತ ಬಜೆಟ್ನಲ್ಲಿ ಸುಮಾರು 15,000 ಕೋಟಿ SC ST ಫಂಡ್ಗಳನ್ನ ಡೈವರ್ಟ್ ಮಾಡೋರು ಗ್ಯಾರಂಟಿಗಾಗಿ. ಅದನ್ನ ಖಂಡಿತವಾಗಿ ಒತ್ತಾಯ ಮಾಡಿ ನಮ್ಮ ರಾಜ್ಯ ನಾಯಕರ, ನಮ್ಮ ರಾಜ್ಯ ಅಧ್ಯಕ್ಷರ ಒತ್ತಾಯ ಮೇರೆಗೆ ಇವತ್ತು ನಾವು ಸಾಂಕೇತಿಕವಾಗಿ ಹೋರಾಟವನ್ನ ಮಾಡ್ತೀವಿ. ಇದು ನೀವು ಸಾಂಕೇತಿಕವಾಗಿ ಹೋರಾಟ ಮಾಡಿದ್ರೆ ಇದು ನಮ್ಮ ಅಶಕ್ತತನ ತಿಳ್ಕೊಬೇಡ್ರಿ. ಜನ ದಂಗೆ ಇರೋದು ಮೊದಲ ಇದನ್ನು ಸುಧಾರಣೆ ಮಾಡ್ಕೊಡ್ರಿ. ಈ ವರ್ಷ ಏನು ತೆಗಿತೀರಿ ಆ ದುಡ್ಡವನ್ನ ನಿಲ್ಲಿಸುವಂತ ಕೆಲಸ ಮಾಡಿ ರೈತ ಆ ದಲಿತ ಜನಾಂಗಕ್ಕೆ ಆ ದುಡ್ಡನ್ನ ಖರ್ಚು ಮಾಡುವಂತ ಕೆಲಸ ಮಾಡ್ಬೇಕು ಅಂತ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.